ದಕ್ಷಿಣ ಲೋಕಸಭಾ ಕ್ಷೇತ್ರದ ಎಲ್ಲ ಮತ ಬಾಂಧವರೇ, 26ಕ್ಕೆ ಚುನಾವಣೆ ಇದೆ. ಸೌಮ್ಯ ರೆಡ್ಡಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಕೈ ಚಿಹ್ನೆ, ಸೀರಿಯಲ್ ನಂಬರ್ 3. ಹುಟ್ಟು ಹೋರಾಟಗಾರ್ತಿ, ಮಾಜಿ ಶಾಸಕಿ, ಹೋರಾಟಗಳಲ್ಲಿ ಯಾವತ್ತೂ ಕೂಡ ರಾಜ್ಯದ ಜನತೆಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಮುಂದೆ ಇರ್ತಕ್ಕಂಥ ವ್ಯಕ್ತಿತ್ವ ಹೊಂದಿರತಕ್ಕಂಥ ಸೌಮ್ಯ ರೆಡ್ಡಿ ಈ ಬಾರಿ 100ಕ್ಕೆ 100 ಭಾಗ ಗೆಲ್ಲುವಂಥ ಅವಕಾಶ ಇದೆ. ಪ್ರಜಾಪ್ರಭುತ್ವ ಉಳಿಬೇಕಾಗಿದ್ರೆ, ಸಂವಿಧಾನ ಉಳಿಬೇಕಾಗಿದ್ರೆ ಕರ್ನಾಟಕದಿಂದ ಹೆಚ್ಚು ಜನ ಲೋಕಸಭಾ ಸದಸ್ಯರು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆ ಆಗಬೇಕು. ಬೆಂಗಳೂರು ದಕ್ಷಿಣದಲ್ಲೂ ಕೂಡ ಸೌಮ್ಯ ರೆಡ್ಡಿ ಆಯ್ಕೆ ಆದರೆ ನಮಗೆ ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಅದು ಬರಗಾಲಕ್ಕೆ ಹಣ ಕೊಡದೇ ಇರ್ತಕ್ಕಂಥದ್ದು ಇರ್ಬೋದು, ಮತ್ತು ಅನುದಾನ, ಕೇಂದ್ರ ಸರ್ಕಾರದ ಅನುದಾನದಲ್ಲಿ ತಾರತಮ್ಯ ಇರ್ಬೋದು, ಅಥವಾ ಬೆಂಗಳೂರಿಗೆ ವಿಶೇಷವಾಗಿ ಈ ಕುಡಿಯೋ ನೀರಿಗೆ ಮೇಕೆದಾಟು ಅಣೆಕಟ್ಟು ಕಟ್ಟೋ ವಿಚಾರ ಇರ್ಬೋದು, ಮತ್ತು ಮೂಲಭೂತ ಸೌಕರ್ಯಗಳು ಬೆಂಗಳೂರು ನಗರಕ್ಕೆ ಕೊಡೋದ್ರಲ್ಲಿ ಹೋರಾಟ ಮಾಡುವಂಥ ಶಕ್ತಿ ಇರ್ತಕ್ಕಂಥ, ಮತ್ತು ಹಲವಾರು ಭಾಷೆಗಳನ್ನು ಮಾತಾಡೋದಕ್ಕೆ ಬರ್ತಾ ಇರ್ತಕ್ಕಂಥ, ಮತ್ತು ಎಲ್ಲೇ ಅನ್ಯಾಯ ಆದರೂ ಕೂಡ ಪ್ರತಿಭಟನೆ ಮಾಡುವಂಥ ಶಕ್ತಿ ಇರ್ತಕ್ಕಂಥ ಮಹಿಳೆ ಸೌಮ್ಯ ರೆಡ್ಡಿ. ನಾವೆಲ್ಲ ಕೂಡ ಸೌಮ್ಯ ರೆಡ್ಡಿಗೆ ಮತ ಹಾಕಬೇಕು ಅಂತ ಮನವಿ ಮಾಡ್ತೇನೆ.